ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸ್ವಾಗತ. ನಮ್ಮ ಚಾನೆಲ್ ಸಿದ್ಧಾರೂಢ ಹುಬ್ಳಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಶ್ರೀ ಯಂತ್ರೋದ್ಧಾರಕ ಪ್ರಾಣದೇವರ ದೇವಸ್ಥಾನವು ದಕ್ಷಿಣ ಕಾಶಿ ಪಂಪಾ ಕ್ಷೇತ್ರವೆಂದು ಪ್ರಸಿದ್ಧವಾದ ವಾನರ ರಾಜ್ಯವಾಗಿದ್ದ
ಹನುಮಾನ ದೇವಸ್ಥಾನ ಹಂಪಿ.
ಬಲಭಾಗದ ಬಳಿ ಇರುವ ಮತಂಗ ಪರ್ವತದಲ್ಲಿ ಕೋದಂಡರಾಮ ದೇವಾಲಯದ ಹತ್ತಿರ ಇದೆ. ಈ ಯಂತ್ರೋದ್ಧಾರಕ ಪ್ರಾಣದೇವರನ್ನು ಮಧ್ವಾಚಾರ್ಯರು ಪರಂಪರೆಯ ಯತಿಶ್ರೇಷ್ಠರಾದ ವಿಜಯನಗರದ ರಾಜ ಶ್ರೀಕೃಷ್ಣದೇವರಾಯನಿಗೆ ರಾಜಗುರುಗಳಾಗಿದ್ದ ಶ್ರೀ ವ್ಯಾಸರಾಜರು ಪ್ರತಿಷ್ಠಾಪಿಸಿದ್ದಾರೆ. ಅವರು ಒಟ್ಟು 732 ಹನುಮಂತ ದೇವರ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಅವೆಲ್ಲದರ ಪೈಕಿ ಇದು ಮೊಟ್ಟ ಮೊದಲನೆಯ ಪ್ರತಿಷ್ಠಾಪನೆಯಾಗಿದೆ. ಚಕ್ರತೀರ್ಥದ ಹಿನ್ನೆಲೆ: ಹಿಂದೆ ಋಷಿಗಳ ತಪೋಭೂಮಿಯಾಗಿದ್ದ ಈ ಪ್ರದೇಶದಲ್ಲಿ ದೈತ್ಯನೊಬ್ಬನ ಪೀಡೆಯಿಂದ ಬಾಧಿತರಾದ ಅನೇಕ ಋಷಿಗಳು ರಮಾ ತ್ರಿವಿಕ್ರಮನನ್ನು ಭಗವಂತನನ್ನು ಪ್ರಾರ್ಥಿಸಿದಾಗ ರಾಮ ತ್ರಿವಿಕ್ರಮ ದೇವರು ಆಕಾಶ ಮಾರ್ಗದಲ್ಲಿ ಸಂಚಾರ ಮಾಡುತ್ತಿದ್ದಾಗ ತುಂಗಭದ್ರಾ ನದಿಯ ಈ ಸ್ಥಳದಲ್ಲಿ ಅಡಗಿದ್ದ ಆ ದೈತ್ಯನ ಮೇಲೆ ತಮ್ಮ ರಥದ ಒಂದು ಚಕ್ರವನ್ನು ತೆಗೆದುಕೊಂಡು ಎಸೆದು ಅವನನ್ನು. ಹನುಮಂತ ದೇವರು ಪದ್ಮಾಸನದೊಳಗೆ ಕುಳಿತಿದ್ದಾರೆ. ಬಲಗೈಯಲ್ಲಿ ಜಪಮಾಲೆ ಇದೆ. ಎಡಗೈಯನ್ನು ತಮ್ಮ ನಾಭಿಗೆ ಸಮವಾಗಿ ಇಟ್ಟುಕೊಂಡಿದ್ದಾರೆ. ಸಮ್ಮುಖವಾಗಿ ಕುಳಿತಿರುವುದು ವಿಶೇಷವಾಗಿದೆ. ಬಾಲದಿಂದಲೇ ಕಿರೀಟ, ಹಣೆಯಲ್ಲಿ ತಿಲಕ, ಕಿವಿಗಳಲ್ಲಿ ಕರ್ಣಕುಂಡಲಗಳು, ಎದೆಯಲ್ಲಿ ಹಾರಗಳು, ಭುಜಗಳಲ್ಲಿ ಮತ್ತು ತೋಳುಗಳಲ್ಲಿ ಆಭರಣಗಳು, ಕೈ ಮಣಿಕಟ್ಟಿನ.